ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಈಗ ನಾನು ಕೃಷ್ಣಮೃಗ ಅಭಯಾರಣ್ಯ ರಾಣಿಬೆನ್ನೂರು ಇದರ ವಿಡಿಯೋ ತೊಗೊಂಡು ಬಂದಿದ್ದೀನಿ. ಇಲ್ಲಿ ಕೃಷ್ಣಮೃಗಗಳು ಓಡಾಡ್ತಾ ಇದ್ದಾವೆ ನೋಡಿ. ಎಲ್ಲರೂ ಹೋಗ್ಬೋದು, ತುಂಬ ರೇರಾಗಿ ಕಾಣಸಿಗುತ್ತೆ. ಅಲ್ಲಿ ಸಫಾರಿ ಇದೆ, ಜೀಪ್ ಇದೆ. ಒಳಗಡೆ ಟಿಕೆಟ್ ತೊಗೊಂಡು ಪರ್ಮಿಷನ್ ತೊಗೊಂಡು ಹೋದರೆ ಒಳಗಡೆ ಅವರೇ ಸಫಾರಿ ಮಾಡಿಸ್ತಾರೆ ಕೃಷ್ಣಮೃಗ ಅಭಯಾರಣ್ಯದಲ್ಲಿ. ಸೊ ರಾಣೆಬೆನ್ನೂರು ಬಸ್ ಸ್ಟ್ಯಾಂಡಿಂದ ತುಂಬ ಹತ್ತಿರದಲ್ಲಿದೆ. ಮೆಡ್ಲೇರಿ ರೋಡಲ್ಲಿ ಹೋಗಬೇಕು, ಸ್ವಲ್ಪ ಮುಂದೆ ಹೋದರೆ ಸಿಗುತ್ತೆ. ಎಕ್ಸಾಕ್ಟ್ ಎಷ್ಟು ಕಿಲೋಮೀಟರ್ ಅಂತ ನಾನು ಹೇಳ್ತೀನಿ. ರಾಣೆಬೆನ್ನೂರಿನಿಂದ 9 ಕಿಲೋಮೀಟ್ರ್ ದೂರದಲ್ಲಿದೆ ಇದು ಬ್ಲ್ಯಾಕ್ ಬಕ್ ಸ್ಯಾಂಕ್ಚುರಿ. ಇಲ್ಲಿ ನೋಡಲು ಸಿಗುತ್ತೆ, ಚೆನ್ನಾಗಿದೆ. ಹತ್ತಿರ ಹೋಗೋಕ್ಕಾಗಲ್ಲ, ದೂರಿಂದ ನೋಡ್ಬೋದು ನೀವು ಜೀಪಲ್ಲಿ ಕೂತ್ಕೊಂಡು. ಧನ್ಯವಾದಗಳು ಸ್ನೇಹಿತರೆ. ನೀವು ಒಂದು ಸಲ ರಾಣೆಬೆನ್ನೂರಿಗೆ ಹೋದಾಗ ಈ ಅಭಯಾರಣ್ಯನ ಒಂದು ಸಲ ನೋಡ್ಕೊಂಡು ಬನ್ನಿ, ಖುಷಿಯಾಗತ್ತೆ. ಈ ಒಣ ಹುಲ್ಲುಗಾವಲು ಪ್ರದೇಶ ಇಲ್ಲಿ ಈ ಥರ ಹುಲ್ಲುಗಾವಲು ಇದ್ದತ್ರ ಮಾತ್ರ ಇರೋದು ಅದು ಕೃಷ್ಣಮೃಗ. ಸೊ ನೀವು ಒಂದು ಸಲ ನೋಡ್ಕೊಂಬನ್ನಿ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ಬಾಯ್.
ಯಾವ ಹೋಗಿಲ್ಲ ಮರಿ ಅಲ್ಲಿ ಬಂದ್ರೆ ನಮ್ಮ ಮನೆ ಹತ್ರ ಐತಿ, ನಮ್ಮ ಬಾಳೆಗೊನೆ ಮಾಡ್ಕೊಡ್ತೇವೆ.
ಅಲ್ಲಿ ಹೋಗ್ಬಿಟ್ರೆ
ಅಲ್ಲ, ಬಾಳೆಗೊನೆ ನಮ್
ಮಾಡ್ತೇವೆ, ಬ್ರೆಡ್ ಕೊಡ್ತೇವೆ, ಚಾನು ಕೊಡ್ತೇವೆ.
ಈ ಸತಿ ಭಾಳ ಆಗ್ಯಾವ್ರಿ ಮರಿ.
ಹೌದಾ?
ಸಿಕ್ಕಾಪಟ್ಟೆ, ಒಂದು ಏನಿಲ್ಲ ಅಂದ್ರೆ 50-60 ಮರಿ.
ಅದು ಕಂಡ
ನೋಡಲ್ಲೇ.
ಏ, ಅವ್ ಮೊಬೈಲ್ ರೊಕ್ಕ ಇಲ್ಲ. ಏ, ಅಲ್ಲಿ ನೋಡಲ್ಲ ಪ್ರೀತಮ್ಮ.
ಅಲ್ಲಿ ನೋಡಲ್ಲಿ, ಜಿಂಕೆ ನೋಡಲ್ಲೇ.